ಉದ್ಘಾಟನೆ ಆದಾಗ ಈ ಕ್ಷೇತ್ರದ ಶಾಸಕನಾದಂಥ ಸಂದರ್ಭದಲ್ಲಿ ನನಗೆ ಖುಷಿಯಾಗುತ್ತೆ. ಸಾಗರ ಅಂತ ಕ್ಷೇತ್ರದಲ್ಲಿ ಬರಲಿ, ಹೋಟೆಲ್ ಉದ್ಯಮ ಬರಲಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಬರಲಿ, ಏನೇ ಬಂದರೂ ಸಹ ಈ ನನ್ನ ಸಾಗರಕ್ಕೆ ಒಂದು ಕೀರ್ತಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ಇವತ್ತು ಈ ಒಂದು ಸಂಸ್ಥೆಯನ್ನು ಮಾಡಿರುವಂಥ ನಿಮ್ಮೆಲ್ಲ ಪದ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಹಾರೈಸ್ತೀನಿ. ಈ ಸಂದರ್ಭದಲ್ಲಿ ಅಷ್ಟೇ, ಯಾವುದೇ ಒಂದು ಸಂಸ್ಥೆ ಮಾಡಬೇಕಾದ್ರೆ ಯೋಚನೆ ಮಾಡೇ ನೀವು ಮಾಡಿರ್ತೀರಿ. ಒಂದು ಸಂಸ್ಥೆ ಸಣ್ಣದಿಂದ ದೊಡ್ಡದು ಬೆಳಿಬೇಕಾದ್ರೆ ಎಲ್ಲರೂ ಸಹಕಾರ ಬಹಳ ಮುಖ್ಯ. ಪ್ರಥಮವಾಗಿ ರೈತರ ಸಹಕಾರ ಬೇಕು. ಎರಡನೇದಾಗಿ ನಮ್ಗೆ ಇಲ್ಲಿ ಕೂತಿರುವಂಥ ದಿಗ್ಗಜರಿದ್ದಾರೆ ಇಲ್ಲೆಲ್ಲ, ಎಂ ಎನ್ ಹೆಗಡೆ ಅಂತವರು, ವೀರಪ್ಪ ನಾಯ್ಕರಂಥವ್ರು, ಇಲ್ಲಿರುವಂಥವ್ರು, ಮ್ಯಾಮ್ಕೋ ನಮ್ಮ ಮ್ಯಾಮ್ಕೋಸಿನ ಅಧ್ಯಕ್ಷರು, ಇವರೆಲ್ಲರ ಸಹಕಾರ ಬೇಕು. ನಾನು ಎಂ ಎನ್ ಹೆಗಡೆಯವರು ಒಂದ್ಸರಿ ಒಂದು ನಾಲ್ಕೈದು ತಿಂಗಳ ಹಿಂದೆ ಇರಬೇಕು, ಒಂದು ಸಭೆಯಲ್ಲಿ ಭೇಟಿಯಾಗಿದ್ವಿ. ಆ ಸಭೆಯಲ್ಲಿ we are L ಸಂಸ್ಥೆಯ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಬಂದಿದ್ದರು, ತಾವು ತಾವು ಬಂದಿದ್ರು. ವಿಜಯ್ ಸಂಕೇಶ್ವರ್ ಬಂದಾಗ ಹೇಳಿದ್ರು, ಒಂದು ಮಾತು ಹೇಳಿದ್ರು ಏನಂದ್ರೆ, ಯಾವುದೇ ಸಂಸ್ಥೆಯನ್ನು ಮಾಡಿದಾಗ ಅದು ಗಟ್ಟಿ ಆಗಬೇಕಾದ್ರೆ ನಿಮ್ಮ ಹೋರಾಟದ ಛಲ ಮುಖ್ಯ. ನಾನು ಹೇಗಿದ್ದೆ ಅನ್ನೋದನ್ನ ಅವತ್ತು ಅವರು ವಿವರ ತಿಳಿಸಿದ್ರು. ಅವರು ಇವರು ಬಹಳ ಆತ್ಮೀಯ ಸ್ನೇಹಿತರು, ಸಂಕೇಶ್ವರ್ ಅವರು, ಎಂ ಎನ್ ಹೆಗಡೆ ಅವರು. ಅವ್ರು ಹೇಳಿದರು, ಒಂದು ಸಂಸ್ಥೆ ನಾನು ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಬಿದ್ದಿದೆ, ಇವತ್ತು ಆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಇವತ್ತು ಸಹ ನಾನು ಅದೇ ಥರನೇ ದುಡಿತಾ ಇದ್ದೀನಿ, ನಾನು ಸುಮ್ಮನೆ ಕೂತಿಲ್ಲ, ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕೆಲಸ ನಾನು ಮಾಡ್ತೀನಿ ಅಂತ ಅವ್ರು ಹೇಳಿದ್ರಲ್ಲ, ಆ ನೆನಪು ನನಗೆ ನೆನಪಾಯ್ತು ಸರ್. ಹಾಗಾಗಿ ಒಂದು ಸಂಸ್ಥೆ ಸುಮ್ಮನೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಸ್ಥೆ ಬೆಳಿಬೇಕಾದ್ರೆ ನಿಮ್ಮೆಲ್ಲರ ಶ್ರಮ ಹಾಕಬೇಕು. ಶ್ರಮ ಹಾಕಿ ಆ ಸಂಸ್ಥೆಯನ್ನ ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಹೋಗ್ಬೇಕು. ಹಾಗೆ ನೀವು ಎಲ್ಲರೂ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿಲ್ಲ ಅಂದಾಗ ಸಹಕಾರಿ ಧುರೀಣರು ಇರ್ತಾರೆ, ಸಹಕಾರಿ ಕ್ಷೇತ್ರದಲ್ಲಿ ಬಂದಂಥವ್ರು ಇದ್ದಾರೆ, ಅಡಿಕೆ ಮಾರ್ಕೆಟಲ್ಲಿ ಇದ್ದಂಥವ್ರು ಇರ್ತಾರೆ. ಅವರೆಲ್ಲ ಸ್ನೇಹಿತರ ಸಹಕಾರವನ್ನು ನೀವು ತೆಗೆದುಕೊಂಡು ರೈತರ ಮಾಹಿತಿಗಳು ತಿಳ್ಕೊಂಡು, ಇಲ್ಲಿದ್ದಂಥ ಬಹಳ ಜನರು ಈ ಹೊಳೆಯಪುರ ಅಂತವರೆಲ್ಲ ಹಿಂದಿಂದಲೂ ಸಹಕಾರ ಕ್ಷೇತ್ರದಲ್ಲಿ ಬಂದು, ಅದು ಈ ಸಂಸ್ಥೆಗೆ ಬಹಳ ಪ್ರಮುಖವಾದಂಥ ಕೆಲಸ. ಯಾಕಂದ್ರೆ ದಿವಸದಲ್ಲಿ ಏನಾಗುತ್ತೋ ಅದು ಬೇರೆ ಪ್ರಶ್ನೆ. ಈ ದೇಶದಲ್ಲೆಲ್ಲ ಇವತ್ತು ತಮಿಳುನಾಡು, ಆಂಧ್ರ, ಈಗ ಹೇಳ್ದಂಗೆ ತಮಿಳುನಾಡು ಆಂಧ್ರದಲ್ಲಿ ಸಿಕ್ಕಾಪಟ್ಟೆ ಅಡಿಕೆ ಬೆಳೀತಾ ಇದ್ದಾರೆ ಈಗಾಗಲೇ. ಆಮೇಲೆ ಆಮದು ಸಹ ಶುರುವಾಗಿದೆ ಈಗ. ಹೊರ ಹೊರ ದೇಶದ ಇಷ್ಟುವರೆಗೆ ಇರಲಿಲ್ಲ, ಕೊರೋನಾ ಸಂದರ್ಭದಲ್ಲಿ ನಿಂತು ಹೋಗಿತ್ತು. ಈಗ ಆಮದು ಅಡಿಕೆಯನ್ನ ಇನ್ನೂರೈವತ್ತು ರೂಪಾಯಿ ಟ್ಯಾಕ್ಸ್ ಹಾಕಿ ಆಮದು ಅಡಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದು ಎಷ್ಟು ಕಳ್ಳ ಸಾಗಾಣಿಕೆಯಲ್ಲಿ ಬರುತ್ತೋ, ಎಷ್ಟು ಇದರಲ್ಲಿ ಬರುತ್ತೋ ಅದು ಗೊತ್ತಿಲ್ಲ. ಅದು ಬಹಳ ಡೇಂಜರ್. ಆಮದು ಅಡಿಕೆ ಇದೆಯಲ್ಲ, ಅದನ್ನ ಬ್ಯಾನ್ ಮಾಡಿದ್ರೆ ಈ ದೇಶದಲ್ಲಿ ಅಡಿಕೆ ಬೆಳೆಗಾರರು, ನಮ್ಮ ದೇಶದ ಅಡಿಕೆ ಬೆಳೆಗಾರರು ನೆಮ್ಮದಿಯಾಗಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಬದುಕಬಹುದು. ಇವತ್ತು ಅಂತ ಅವಕಾಶಗಳು ರೈತರಿಗಿದೆ ಇವತ್ತು. ಆದ್ರೆ ಏನಾಗಿದೆ ಈಗ ಹೇಳಿದ್ರಲ್ಲ, ಭದ್ರಾವತಿ ಚಾನಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಬೆಂಗಳೂರಲ್ಲಿ ಆ ಭಾಗದ ಸುತ್ತಮುತ್ತ ಹಳ್ಳಿ ಇರ್ಬೋದು, ನೆಲಮಂಗಲ ಆ ಭಾಗದಲ್ಲಿ ಎಮ್ ಎಲ್ ನಗರ. ನನ್ನ ಸ್ನೇಹಿತರು ಹಿಂದೆ ತಗೊಂಡು ಹಿಂದೆ ಅವ್ರು ಯಾರು ಲೇಔಟ್ ಗಿಔಟ್ ಮಾಡಕ್ ಹೋಗಿಲ್ಲ. ಅಲ್ಲಿ ಒಬ್ಬೊಬ್ಬರ ನಲವತ್ತು ಎಕರೆ ಐವತ್ತು ಎಕರೆ ಹಾಕಿದ್ದಾರೆ. ಅಧಿಕಾರಿಗಳೆಲ್ಲ ಅಲ್ಲೆಲ್ಲ ಜಾಗ ತಗೊಂಡು ಎಲ್ಲರೂ ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಒಂದು ತೋಟನ ಬೆಳೀತಾ ಇದ್ದಾರೆ. ಅಂದ್ರೆ ಅಡಿಕೆ ಬೆಳೀತಾ ಇದ್ದಾರೆ. ಅಂದ್ರೆ ಅಡಿಕೆ ಬೆಲೆ ಬಂದಿದೆ. ಈಗ ಐವತ್ತು ಸಾವಿರ ಹತ್ತತ್ರ ಹೋದಾಗ ಈಗ ಹಿತ್ತಲಲ್ಲಿ ಸಂಧಿ ಮೂಲೆ ಎಲ್ಲೆಲ್ಲಿ ಜಾಗ ಒಂದು ಸ್ವಲ್ಪನೂ ಬಿಟ್ಟಿಲ್ಲ.
ಇವತ್ತು ಆ ಸಂಸ್ಥೆಯನ್ನ ಈ ಮಟ್ಟಕ್ಕೆ ಬೆಳೆಸಲಿಕ್ಕೆ ಬಹುತೇಕ ಇಲ್ಲೆಲ್ಲರ ಶ್ರಮ ಇದೆ. ನಮ್ಮ ಈಶ್ವರಪ್ಪನವರಿದ್ದಾರೆ, ಹೊಳೆಯಪ್ಪನವರಿದ್ದಾರೆ, ಅನೇಕ ಜನ ಇಲ್ಲಿದ್ದಾರೆ. ಅದರಲ್ಲಿ ನಿಮ್ಮೆಲ್ಲರ ಪಾಲಿದೆ. ಇವತ್ತು ಸುಮಾರು ಒಂದು ವರ್ಷಕ್ಕೆ ಈಗ ನಾಲ್ಕೂವರೆ ಕೋಟಿ ಲಾಭ ತಂದಿರತಕ್ಕಂಥ ಒಂದು ಸಂಸ್ಥೆ ಇವತ್ತು. ಅದರ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದು ನನಗೆ ಕೂಡ ಹೆಮ್ಮೆ. ಯಾಕೆಂದ್ರೆ ಇವತ್ತು ಮಂಡಿಗಳನ್ನು ಮಾಡೋದು ಬಹಳ ದೊಡ್ಡದಲ್ಲ, ಮಂಡಿಗಳನ್ನು ನಡೆಸೋದು ತುಂಬ ಕಷ್ಟ ಇದೆ, ತುಂಬ ಕಷ್ಟ ಅಂದ್ರೆ ತುಂಬ ಕಷ್ಟ. ಅಂಥದ್ರಲ್ಲಿ ಇವತ್ತು ಈ ಒಂದು ನಗ್ಮಾ ಅಂತ ಹೇಳಿ ನಮಗೆ ಎಲ್ಲ ಆಲ್ಮೋಸ್ಟ್ ಗೊತ್ತಿರ್ತಕ್ಕಂಥ ಎಲ್ಲ ಸ್ನೇಹಿತರು ಸೇರಿ ಈ ಒಂದು ಮಂಡಿ ಮತ್ತು ಖರೀದಿ ಎರಡನ್ನೂ ಕೂಡ ಇವತ್ತು ಮಾಡಿದ್ದೀರಿ. ತುಂಬ ನಿಮಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ಯಾಕೆಂದ್ರೆ ಮಂಡಿ ನಡೆಸ್ಬೇಕಾದ್ರೆ ಬಹಳ ಕಷ್ಟ ಇದೆ. ನಿಮಗೂ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟಗಳು ಬರ್ತದೆ. ಆದ್ರೆ ಅದನ್ನ ಧೈರ್ಯವಾಗಿ ಎದುರಿಸುವಂತ ಶಕ್ತಿ ನಿಮ್ಗೆ ಬಹುತೇಕ ನಾನು ಗಮನಿಸಿದ ಪೈಕಿ ನಿಮ್ಗೆಲ್ಲರಿಗೂ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು.
ವರ್ಷಗಳ ನಂತರ ಬೆಳೆಗಾರರ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ತಮ್ಮೆಲ್ಲರಿಗೂ ನಾನು ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದನ್ನು ಚೆನ್ನಾಗಿ ಅಭಿವೃದ್ಧಿಪಡಿಸಬೇಕು, ಚೆನ್ನಾಗಿ ಆಗಬೇಕು. ಇವತ್ತು ಇಷ್ಟು ಜನ ಸೇರಿದ್ದೀರ, ಸಾಕಾಗ್ತದೆ. ಸಮಾಜವೇ ಬೆಳೆಗಾರರಿಗೆ ಸಂಬಂಧಪಟ್ಟಂಥ ಸಮಾಜ ಇದು. ಇವರ ನೇತೃತ್ವದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ ಅದು ಇಡೀ ಸಮಾಜವನ್ನೇ, ಅದು ಅಡಿಕೆ ಬೆಳಿಬಹುದು, ತೆಂಗು ಬೆಳಿಬಹುದು, ಅಥವಾ ಇನ್ನು ಭತ್ತ ಬೆಳಿಬಹುದು, ಬೇರೆ ಬೆಳಿಬಹುದು. ಇದು ಅವರ ಏಳಿಗೆಗೆ, ಅವರ ಭವಿಷ್ಯಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅವರ ನಾಯಕತ್ವ ಬಹಳ ಮುಖ್ಯವಾಗ್ತದೆ. ಅವರು ಇಲ್ಲಿಗೆ ಬಂದಿದ್ದಾರೆ. ಅವರ ನಾಯಕತ್ವದಲ್ಲಿ ನಮ್ಮ ತಾಲೂಕಿನ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ. ಇವತ್ತು ಸಂತೋಷ ಏನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮ ಅಡಿಕೆ ಬೆಳೆ.
ಎಲ್ಲರೂ ಸಹಕರಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಈ ಸಂಸ್ಥೆ ಅತ್ಯುತ್ತಮವಾಗಿ ಬೆಳೆದು ರೈತರಿಗೆ ಗಟ್ಟಿಯಾಗಬೇಕು, ಒಳ್ಳೆಯದಾಗಬೇಕು. ನಮ್ಗೆ ಬೇಕಾಗಿರೋದಷ್ಟೇ, ಸಂಸ್ಥೆಯಿಂದ ರೈತರಿಗೆ ಏನು ಅನುಕೂಲ ಆಗುತ್ತೆ ಇದರಿಂದ, ಈ ಸಂಸ್ಥೆಯಿಂದ ಅಂತ ಹೇಳಿ ಒಂದು ಅದನ್ನು ಕಾದು ನೋಡ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಸಹಕರಿಸ್ಬೇಕು, ರೈತರು ಸಹಕರಿಸ್ಬೇಕು. ಅತ್ಯುತ್ತಮವಾಗಿ ತಮ್ಮ ದಾಸ್ತಾನನ್ನು ಮಳಿಗೆಗೆ ಹಾಕ್ತೀರಿ ನಮ್ಮದು ಅಂತೇಳಿ ಆ ಭಾವನೆಯನ್ನು ಇಟ್ಕೊಂಡು ತಾವು ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ದೇವರು ಅವ್ರಿಗೆಲ್ಲರ ಜೊತೆಗೆ ಒಳ್ಳೇದು ಮಾಡಲಿ ಅಂತೇಳಿ ಶುಭ ಹಾರೈಸ್ತೇನೆ.
ನಮಗೆಲ್ಲರಿಗೂ ಬೇಕಂದ್ರೆ ಅವ್ರು ದೇವ್ರ ಹತ್ರದೇ ಇರುವವರು, ಅವರು ಇದು ಬೇಕು ನಮಗೆ. ಆಮೇಲೆ ಬಿ ಮಂಜುನಾಥ್ ಅವರು ಬೆಳೆಗಾರರು ಮತ್ತು ವ್ಯಾಪಾರಸ್ಥರ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತಾರೆ. ಇದು ನೀವು ಹೊಸದಾಗಿ ಹೊಸ ಒಂದು ಇದನ್ನ ನೀವು ಶುರು ಮಾಡಿದ್ದೀರಿ, ಇದು ಸಾಗರಕ್ಕೆ ಬೇಕಾಗಿತ್ತು. ಈಗ ಅಡಿಕೆ ವ್ಯಾಪಾರಕ್ಕೆ ಎಷ್ಟು ಜನ ಬಂದರೂ ಕಮ್ಮಿ, ಇದು ಭಾರಿ ದೊಡ್ಡ ದುಡ್ಡಿನ ವ್ಯವಹಾರ. ಇದಕ್ಕೆ ಏನಾಗತ್ತೆ, ಎಲ್ಲಿಂದ ಬಂದರೂ ದುಡ್ಡು ಸಾಲಲ್ಲ. ಈಗ ನಾವು ಎಷ್ಟೋ ವ್ಯಾಪಾರ ಮಾಡ್ತೇವೆ, ಆದರೆ ನಮಗಷ್ಟು ದುಡ್ಡಿನ ಸವಲತ್ತು ಇಲ್ಲ. ನಾವು ಬೇರೆಯವ್ರ ಹತ್ರ, ಈ ಬ್ಯಾಂಕ್ನವ್ರ ಹತ್ರ, ಇವ್ರ ಹತ್ರ ಎಲ್ಲ ಹೋಗುವಂಥ ಪರಿಸ್ಥಿತಿ ನಮ್ಮ ದಲಾಲಿಗೂ ಇದೆ, ವ್ಯಾಪಾರಸ್ಥರಿಗೂ ಇದೆ. ಅಷ್ಟು ನೋಡೋಕೆ ಏನೋ ದೂರದಿಂದ ಇದ್ದು ಹಾಗೆಲ್ಲ ಇಲ್ಲ, ನಮ್ದೆಲ್ಲ ಬ್ಯಾಂಕ್ ಸಾಲ ಭಾಳ ಇದಾವೆ. ಆಮೇಲೆ ಮತ್ತೊಂದೇನು ವಿಷಯ ಅಂತಂದ್ರೆ, ಇವತ್ತಿನ ದಿವಸ ಸರಿಯಾದ ಟೈಮಿಗೆ ನೀವೆಲ್ಲರೂ ಈ ಒಂದು ಸಂಘಗಳು ಏನು ಸೇರಿದ್ದೀರಿ, ಒಳ್ಳೆ ಸರಿಯಾದ ಟೈಮಿಗೆ ಮಾಡಿದ್ದೀರಿ. ಯಾಕೆ ಅಂತಂದ್ರೆ ಕೆಲವು ಈಗ ಆರ್ಯ ಇದ್ರೊಳಗೆ ಬಹಳಷ್ಟು ಜನ ಹೊಸದಾಗಿ ಗದ್ದೆ ತೆಗೆದು ಅಡಿಕೆ ಹಾಕಿದ್ದಾರೆ. ಅದ್ರೊಳಗೆ ಈಗ ಏನ್ ಇಲ್ಲಿವರೆಗೆ ಅವರಿಗೆ ಅದ್ರ ಬಗ್ಗೆ ಇದು ಜ್ಞಾನ ಇರಲಿಲ್ಲ. ಯಾವಾಗ ನಮ್ಮ ಭದ್ರಾವತಿ ಕಡೆಯವರು ಅದು ಚಾನಲ್ ಮಾಡಿ ಭತ್ತ ಬೆಳೀರಿ ಅಂತ ಕೊಟ್ಟರು ಅವ್ರಿಗೆ, ಅವ್ರು ಹೋಗಿ ಅಡಿಕೆ ಬೆಳೆದ್ಬಿಟ್ಟಿದ್ದಾರೆ. ಅದೇ ನಮ್ಮಲ್ಲಿರೋ ಭತ್ತ ಗದ್ದೆಯವರು ಇನ್ನೂವರೆಗೂ ಅದ್ರ ಬಗ್ಗೆ ವಿಚಾರ ಮಾಡಿರಲಿಲ್ಲ. ಈಗ ಅವರು ಅದ್ರ ಬಗ್ಗೆ ವಿಚಾರ ಮಾಡಿರೋದು ಬಹಳ ಒಳ್ಳೆಯ ಸಂಗತಿ. ಮತ್ತು ಅವರಲ್ಲಿ ಬಹಳಷ್ಟು ಗದ್ದೆಗಳಿಂದ ಇನ್ನು ಮುಂದೆ ಬರೋ ಇಪ್ಪತ್ತು ಸಾವಿರ ಕೊಡದೆ ಇದ್ದವರು ಯಾರು ಅನ್ನೋ ಒಂದು ಕುತೂಹಲ ಇತ್ತು. ಆವಾಗ ನಿಮ್ಗೆ ಆಶ್ಚರ್ಯ ಆಗೋದು, ಯಾರು ಅಂತಂದ್ರೆ ಬುದ್ಧಿವಂತ ಬ್ರಾಹ್ಮಣರಲ್ಲ, ಆ? ಅಲ್ಲ, ಇಲ್ಲ ಜಾತಿವಾದ ಇರ್ತದೆ, ಆ ಮತ್ತೆ ಲಿಂಗಾಯತ ಗೌಡರು ಅವರು ಅಲ್ಲ, ಇಟ್ಟವ್ರು ನಿಮ್ಮ ಜನ. ಇದು ನೀವು ನಂಬ್ತೀರಾ? ಇದು ನೀವು ಕರೆ ಅಂತಂದ್ರೆ ನಾನು ಹೇಳ್ತೇನೆ. ಯಾಕೆಂದ್ರೆ ನಾ ಏನು ಅಡಿಕೆ ಬೆಳೀತಾರೆ ಏನು ನಿಮ್ಮ ಜನ, ಅವರಿಗೆ ದುಡ್ಡಿನ ಖರ್ಚಿಲ್ಲ, ಖರ್ಚು ಖರ್ಚಿಗಿರಲ್ಲ, ಶ್ರಮಜೀವಿಗಳು. ಅವ್ರು ಬೆಳೆದ್ರು ಅಡಿಕೆ ಇಟ್ಬಿಟ್ರು. ಅವ್ರಿಗೆ ಮತ್ತೆ ಬೇರೆ ಬೇರೆ ಮನೆ ಕೆಲಸನೋ ಅಥವಾ ಬೇರೆ ಕೆಲಸನೋ ಎಲ್ಲ ಮಾಡಿ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನಾನು ಕೇಳಿದೆ, ಇವ್ರು ಹೇಗೆ ಇಟ್ಟರು ಇಷ್ಟೆಲ್ಲ ಅಂತೇಳಿ. ಅವ್ರಿಗೆ ನಮ್ದು ದಲಾಲರು ಮೋಹನ್ ಗೌಡ್ರ ಹತ್ರ ಹೇಳಿದ್ರು, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ರಿ, ಅವ್ರಿಗೆ ಆ ಇದ್ರ ದುಡ್ಡಿನ ಅವಶ್ಯಕತೆ ಇಲ್ಲ, ಅವ್ರು ಹಾಕಿದ್ದಾರೆ. ಯಾಕೆಂದ್ರೆ ಕೆಲವು ಜನ ಕೆಲವು ಜನ ಲಿಂಗಾಯತರು, ಬ್ರಾಹ್ಮಣರು, ಕೆಲವು ಜನ ಜನರಲ್ಲಿ ಅವ್ರಿಗೂ ದುಡ್ಡಿನ ಅವಶ್ಯಕತೆ ಇರಲಿಲ್ಲ.